ಎಲ್ಲರಿಗೂ ನನ್ನ ನಮಸ್ಕಾರಗಳು. ಸಜ್ಜನರ ಸಂಘವದು ಹೆಜ್ಜೇನು ಸವಿದಂತೆ, ಸಾರ ಸಜ್ಜನರ ಸಂಘ ಲೇಸು ಕಂಡಯ್ಯ. ಸರ್ವಾರ್ಥ ಸಾಧನೆಯೇ ಏಕೈಕ ಮಾರ್ಗ. ಸಜ್ಜನರ ಮನಸ್ಸು ಪರಹಿತ ಸಾಧನೆಯಲ್ಲಿಯೇ ತತ್ಪರವಾಗಿರುತ್ತದೆ. ಅದರಂತೆಯೇ ಸೇವೆ ಮಾಡಬೇಕೆಂಬ ಅಭಿಲಾಷೆಯುಳ್ಳ ಶ್ರೀಮತಿ ಬಸವರಾಜೇಶ್ವರಿ ಕಕ್ಕೇರಿ ಚಂದ್ರಶೇಖರ್, ನಿವೃತ್ತ ಎ ಡಬಲ್ ಇ ಮತ್ತು ನ್ಯಾಯವಾದಿಗಳು. ಶಿವ ಪಾರ್ವತಿ ವೀರಶೈವ ಲಿಂಗಾಯತ ವಧುವರರ ಮಾಹಿತಿ ಕೇಂದ್ರ, ಅಶ್ವಿನಿ ನಿವಾಸ, ಹಳೆ ವೆಂಕಟಗಿರಿ ಹೋಟೆಲ್ ಹಾಗೂ ಕಲ್ಮೇಶ್ವರ ಕಲ್ಯಾಣ ಮಂಟಪ ಎದುರುಗಡೆ, ಕಲಬುರಗಿ. ಜನಹಿತ ಪರಹಿತ ವಧುವರರ ಅನ್ವೇಷಣೆಗಾಗಿ ಮದುವೆ ಎಂಬ ಮೂರಕ್ಷರದ ಸಂಸ್ಕಾರ. ಎಲ್ಲೋ ಹುಟ್ಟಿ ಬೆಳೆವ ಹುಡುಗ, ಇನ್ನೆಲ್ಲೋ ಜನಿಸಿದ ಹುಡುಗಿ ಇಬ್ಬರನ್ನು ಶಾಸ್ತ್ರೋಕ್ತವಾಗಿ ಒಂದುಗೂಡಿಸುವ ಬಂಧವೇ ಶಿವಪಾರ್ವತಿ ವಧುವರರ ಉಚಿತ ನೋಂದಣಿಯ ಮಹತ್ಕಾರ್ಯವಾಗಿದೆ. ವೀರಶೈವ ಲಿಂಗಾಯತ ಸಮಾಜದ ಎಲ್ಲ ಒಳಪಂಗಡದವರಿಗಾಗಿ ಮತ್ತು ಮರು ಮದುವೆ, ವಿಳಂಬ ಮದುವೆಗಾಗಿ ಈ ಉಚಿತ ನೋಂದಣಿಯ ಸದುಪಯೋಗ ಪಡೆದುಕೊಳ್ಳಬೇಕಾಗಿ ಕೋರಿಕೆ. ಕಲ್ಯಾಣ ಕರ್ನಾಟಕದ ಎಲ್ಲ ವರ್ಗದ ಸಮಾಜ ಬಾಂಧವರು, ರೈತರು, ವ್ಯಾಪಾರಸ್ಥರು, ಡಾಕ್ಟರ್, ಎಂಜಿನಿಯರ್, ಸರ್ಕಾರಿ, ಅರೆ ಸರ್ಕಾರಿ ನೌಕರಸ್ಥರು ಉಚಿತ ನೋಂದಣಿಯ ಸದುಪಯೋಗ ಪಡೆದುಕೊಳ್ಳಲು ವಿನಂತಿ. ಒಟ್ಟಿನಲ್ಲಿ ಪರಸ್ಪರ ಒಬ್ಬರನ್ನೊಬ್ಬರು ಒಪ್ಪಿಕೊಳ್ಳುವ ತೆರೆದ ಮನಸ್ಸು ಸಂಸಾರದಲ್ಲಿ ಮುಖ್ಯ. ಬದುಕುವ ಮನಸ್ಸುಗಳ ಹೊಂದಾಣಿಕೆಯೇ ಈ ವಾಹಿನಿಯ ಮುಖ್ಯ ಉದ್ದೇಶ. ಉಚಿತ ನೋಂದಣಿಗಾಗಿ ಖುದ್ದಾಗಿ ಕಚೇರಿಗೆ ಭೇಟಿ ನೀಡಬೇಕಾಗಿ ವಿನಂತಿ. ನೀಡಿರುವ ದೂರವಾಣಿಗೆ ಸಂಪರ್ಕಿಸಲು ವಿನಂತಿ.